ಓಕೆ, ಈ ಬಗ್ಗೆ ಮಾತನಾಡೋದಕ್ಕೆ ಅಂತ ಮಾಜಿ ಸಂಸದರಾದ ಉಗ್ರಪ್ಪ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರಮ್ಮ.
ಸರ್, ಈಗ Harish Poonja ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಹಿಂದೂಗಳೇ ಅತಿ ಹೆಚ್ಚು ಟ್ಯಾಕ್ಸ್ ಅನ್ನ ಕಟ್ಟೋದು, ಹಾಗಾಗಿ ತೆರಿಗೆಯ ಪಾಲ್ನಲ್ಲಿ ಹೆಚ್ಚಾಗಿ ಹಿಂದೂಗಳಿಗೆ ಹೋಗ್ಬೇಕು ಅಂತ. ಈ ಹೇಳಿಕೆ ಬಗ್ಗೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು?
ಬಹುಶಃ ನನಗನ್ಸುತ್ತೆ ಈ ಭಾರತೀಯ ಜನತಾ ಪಾರ್ಟಿಯವರು ಪದೇ ಪದೇ ಡಾಕ್ಟರ್ BR Ambedkar ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನಕ್ಕೆ ಅಪಚಾರ ಎಸಗುತ್ತಾರೆ.
ಹ್ಮ್
ಶಾಸಕರಾದಂಥವರು ಸಂವಿಧಾನದ ರೀತಿ ನಡ್ಕೊಳ್ತೇವೆ ಅಂತೇಳಿ ಓತನ್ನ ತೆಗೆದುಕೊಂಡಿದ್ದೇವೆ. ನಾನು ಸಹ ಹಿಂದೂನೇ, ನಾನು ಹುಟ್ಟಿದ್ದು ಹಿಂದೂನೇ, ಸಾಯೋದು ಹಿಂದೂ ಹಾಗೆ ಸಾಯ್ತೇನೆ, ಹಿಂದೂ ಹಾಗೆ ಬಾಳ್ತಾ ಇದ್ದೇನೆ.
ಹ್ಮ್
ಇದನ್ನು ನಾನು ಸ್ಪಷ್ಟವಾಗಿ ಹೇಳಿಕೆ ಬಯಸ್ತೇನೆ.
ಹ್ಮ್
ಆದರೆ ನಮ್ಮ ಸಂವಿಧಾನದ ರೀತಿಯ ಇದು ಧರ್ಮ ನಿರಪೇಕ್ಷಿತ ರಾಷ್ಟ್ರ.
ಹ್ಮ್
ಸೊ ಹಾಗಾಗಿ ಈ ರಾಷ್ಟ್ರದಲ್ಲಿ ಇರ್ತಕ್ಕಂಥವರನ್ನ ಈಶ್ವರ ಅಲ್ಲ ತೇರೆ ನಾಮ್ ಸಬಕೋ ಸನ್ಮತ್ ತೇ ಭಗವಾನ್ ಅಂತ ಹೇಳಿ ಗಾಂಧೀಜಿಯವರು ಕರೆದಿದ್ದಾರೆ.
ಹ್ಮ್
ಈ ದೇಶದಲ್ಲಿರುವಂತ ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು ಎಲ್ಲರೂ ಸಹ ಈ ಭಾರತಾಂಬೆಯ ಮಕ್ಕಳು ಅನ್ನುವಂಥದ್ದನ್ನ ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಂಡಿರೋದು. ಅದನ್ನೇ ಸ್ವಾಮಿ ವಿವೇಕಾನಂದರು ಚಿಕಾಗೋಗೆ ಹೋದಾಗ my dear Hindu brothers and sisters ಅಂತ ಕರೀಲಿಲ್ಲ, my dear Musalman brothers and sisters ಅಂತ ಕರೀಲಿಲ್ಲ, my dear Christian brothers and sisters ಅಂತ ಕರೀಲಿಲ್ಲ. ಅವರು ಕರೆದಿದ್ದು my dear brothers and sisters of this universal.
ಹ್ಮ್
ವಿಶ್ವ ಮಾನವತ್ವವನ್ನ ಏನು ಕುವೆಂಪುರವರು ಪ್ರಸ್ತಾಪ ಮಾಡಿದ್ರು, ಅದನ್ನ ಸ್ವಾಮಿ ವಿವೇಕಾನಂದರು ಚಿಕಾಗೋದಲ್ಲಿ ಹೇಳಿದ್ರು. ಇದು ಒಂದು.
ಹ್ಮ್
ಎರಡನೇದು, ಇನ್ನ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಿದ್ದಾರೆ ಸ್ವಾಮಿ ವಿವೇಕಾನಂದರು, ನಾನು ಅತ್ಯಂತ ಸನಾತನವಾದಂತ ಧರ್ಮ ಇರತಕ್ಕಂತ ಪುಣ್ಯ ಭೂಮಿಯಿಂದ ಬಂದಿದ್ದೇನೆ.
ಹ್ಮ್
ನನ್ನ ದೇಶದಲ್ಲಿ ಯಾರು ಬೇಕು, ನನ್ನ ದೇಶದಲ್ಲಿ ಧರ್ಮ ಸಹಿಷ್ಣುತೆ ಇದೆ, ಸತ್ಕಾರ್ಯಗಳನ್ನ ಮಾಡ್ತಕ್ಕಂತ ಸದ್ಧರ್ಮ ಇರತಕ್ಕಂಥವ್ರು ಯಾರು ಬೇಕಾದರೂ ಪ್ರಪಂಚದ ಯಾವುದೇ ಮೂಲೆಯಿಂದನೂ ಸಹ ನನ್ನ ದೇಶಕ್ಕೆ ಬಂದು ಸೊ ಅವರು ಜೀವನ ನಡೆಸಲಿಕ್ಕೆ ಸಾಧ್ಯತೆ ಇದೆ ಧರ್ಮದ ಹಾದಿನಲ್ಲಿ ಅಂತ ಹೇಳಿ ಹೇಳಿ.
ಹ್ಮ್ ಹ್ಮ್
ಈಗ ಬಿಜೆಪಿಯ ಶಾಸಕರು ಈ ರೀತಿ ಸಮಾಜವನ್ನ ಒಡೆದಾಳ್ತಕ್ಕಂಥ ಪ್ರವೃತ್ತಿಯನ್ನು ನೋಡಿದ್ರೆ
ಸರ್ ಇದು ಇನ್ನೊಂದೇನು ವಿಚಾರ ಅಂತಂದ್ರೆ, ಈ ರೀತಿ ಹಿಂದೂ ಟ್ಯಾಕ್ಸ್ ಹಿಂದಕ್ ಬೇಕು, ಮುಸ್ಲಿಂ ಟ್ಯಾಕ್ಸ್ ನ ಮುಸ್ಲಿಂ ಕೊಡ್ಬೇಕು ಅನ್ನೋದು ಒಡೆದಾಳೋ ನೀತಿ ಅಲ್ವಾ ಅಂತ. ಈಗ ತೆರಿಗೆ ವಿಚಾರ ಅಂತ ಬಂದ್ರೆ ದೇಶಕ್ಕೋಸ್ಕರ ರಾಜ್ಯಕ್ಕೋಸ್ಕರ ಹೋರಾಡೋದು ಓಕೆ, ಆದ್ರೆ ರಾಜ್ಯಕ್ಕೆ ಬರುವಂತ ಪಾಲನ್ನ ಪ್ರತಿಭಟಿಸಿ ಕೇಳಿದಂತ ಸಂದರ್ಭದಲ್ಲಿ ಹಿಂದೂಗಳೇ ಹೆಚ್ಚಾಗಿ ಟ್ಯಾಕ್ಸ್ ಕಟ್ಟೋದು ಅಂತ ವಿಚಾರ ಇವಾಗ ಎತ್ತಿದಾರಲ್ಲ, ಇದು ಒಡೆದಾಳೋ ನೀತಿ ಅಲ್ವಾ?
ಅದನ್ನೇ ಈಗ ಭಾರತೀಯ ಜನತಾ ಪಾರ್ಟಿಯವರು ಒಂದ್ ರೀತಿ ಬ್ರಿಟಿಷರ ಪ್ರವೃತ್ತಿಯನ್ನ ಮೈಗೂಡಿಸ್ಕೊಂಡಿದ್ದಾರೆ.
ಹ್ಮ್
ಬ್ರಿಟಿಷರು ಹೀಗೆ ಸಮಾಜವನ್ನ ಒಡೆದಾಳುವಂತ ಪ್ರವೃತ್ತಿಯನ್ನ ಮಾಡದಂತ ದೃಷ್ಟಿಯಿಂದಾನೇ ಈ ದೇಶ ಅವತ್ತು ಇಬ್ಬಾಗ ಆಗಲಿಕ್ಕೆ ಕಾರಣ ಆಯ್ತು, ಬ್ರಿಟಿಷರ ಪ್ರವೃತ್ತಿಯಿಂದ.
ಹ್ಮ್.
ಈಗ ಭಾರತೀಯ ಜನತಾ ಪಾರ್ಟಿಯವರು ಅದೇ ಪ್ರವೃತ್ತಿಯನ್ನ ಸಮಾಜವನ್ನ ಒಡೆದಾಡ್ತಕ್ಕಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ. ಇದು ಅವರಿಗೆ ಶೋಭೆ ತರತಕ್ಕಂಥದ್ದಲ್ಲ.
ಹ್ಮ್
ಇದರಿಂದ ದೇಶದ ಏಕತೆ ಸಮಗ್ರತೆಗೆ ಧಕ್ಕೆ ಆಗುತ್ತೆ. ಸೊ ಅಷ್ಟೇ ಅಲ್ಲ, ದೇಶದ ಅಭಿವೃದ್ಧಿಗೂ ಸಹ ಧಕ್ಕೆ ಆಗ್ತಕ್ಕಂಥದ್ದಿದೆ. ದಯಮಾಡಿ ನಾನು ಇಷ್ಟೇ ಹೇಳ್ತೇನೆ, ಯಾವ ಯಾವ ರಾಜ್ಯಗಳಿಂದ ಎಷ್ಟೆಷ್ಟು ತೆರಿಗೆ ವಸೂಲಿ ಆಗುತ್ತೋ ಸಂವಿಧಾನದ ಕಾನೂನು ರಾಜ್ಯಗಳಿಗೆ ಎಷ್ಟು GST ಇಂದ ಲೋಕಲ್ ಅಥಾರಿಟೀಸ್ ಇಂದ ಹಿಡಿದು ಬರ ಪ್ರವಾಹ ಪೀಡಿತ ಪ್ರದೇಶ ಎಲ್ಲವನ್ನೂ ಸಹ ಸೇರಿಸಿ ನ್ಯಾಯಯುತವಾಗಿ ಕೊಡುವಂತ ಪ್ರವೃತ್ತಿಯನ್ನ ಭಾರತೀಯ ಜನತಾ ಪಾರ್ಟಿಯವರು ಮೈಗೂಡಿಸ್ಕೊಂಡ್ರೆ ಅವ್ರಿಗೂ ಒಳ್ಳೇದಾಗುತ್ತೆ, ದೇಶಕ್ಕೂ ಒಳ್ಳೇದಾಗುತ್ತೆ, ಎಲ್ರಿಗೂ ಒಳ್ಳೇದಾಗುತ್ತೆ ಅಂತ ಹೇಳಿ ಹೇಳಿಕೆ ಬಯಸ್ತೇನೆ.
ಹ್ಮ್ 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 ಸರ್, ಈಗ ಇವರು ಕೊಟ್ಟಿರೋ ಹೇಳಿಕೆ ಯಾವ ರೀತಿ ಇದೆ ಅಂತ ಅಂದ್ರೆ, ರಾಜ್ಯಕ್ಕೆ ಅಂತ ಅನುದಾನವನ್ನ ಕೇಳಕ್ ಹೋದಂತ ಸಂದರ್ಭದಲ್ಲಿ ಒಂದ್ ರೀತಿ ಹಿಂದೂ ಮುಸ್ಲಿಂ ಹೇಳಿಕೆ ತಂದಿದಾರಲ್ಲ, ಹಾಗಾದ್ರೆ ಬೆಂಗಳೂರು ಟ್ಯಾಕ್ಸ್ ಬೆಂಗಳೂರಿಗೆ ವಾಪಸ್ ಬರ್ಬೇಕು ಅಂತ ಜನರು ಪಟ್ಟನ್ನ ಹಿಡಿದ್ರೆ ಬೆಂಗಳೂರು ಪಾಲ್ ಎಷ್ಟಾಗುತ್ತೆ ಹಾಗಾದ್ರೆ ಅಲ್ಲಿಗೆ?
ಈಗ ಅದೊಂದೇ ಅಲ್ಲ, ನಾಳೆ ಬೆಳಗ್ಗೆ ಬೆಂಗಳೂರಿಗರು ಬೆಂಗಳೂರಿಗೆ, ಮೈಸೂರಿಗರು ಮೈಸೂರಿಗೆ, ಆಮೇಲೆ ಹಿಂದೂಗಳಲ್ಲಿ ಏನೋ ಬ್ರಾಹ್ಮಣರು ಬ್ರಾಹ್ಮಣರಿಗೆ, ವೈಶ್ಯರು ಕ್ಷತ್ರಿಯರು ಕ್ಷತ್ರಿಯರಿಗೆ, ವೈಶ್ಯರು ವೈಶ್ಯರಿಗೆ, ಶೂದ್ರರು ಶೂದ್ರರಿಗೆ, ಅದರಲ್ಲಿ ಮತ್ತೆ ಜಾತಿ ಆಧಾರದ ಮೇಲೆ ಕೇಳುವಂತ ಪ್ರವೃತ್ತಿ ಭಾರತೀಯ ಜನತಾ ಪಾರ್ಟಿಯವ್ರದ್ದು.
ಹಾ ಹ್ಮ್ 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 ಹ್ಮ್
ನಾವೆಲ್ಲರೂ ಸಹ ಭಾರತಾಂಬೆಯ ಮಕ್ಕಳು ಎಲ್ರು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಅದನ್ನು ಬಿಟ್ಟು ಸಮಾಜವನ್ನು ಒಡೆದಾಳುವಂತ ಪ್ರವೃತ್ತಿ ಇದೆಯಲ್ಲ, ಇದು ಅವರಿಗೆ ಶೋಭೆ ತರತಕ್ಕಂಥದ್ದಲ್ಲ.
ಹ್ಮ್
ಇದು ಅವರ ವಿಚ್ಛಿದ್ರಕಾರಿ ಪ್ರವೃತ್ತಿ ತೋರ್ತಾ ಇದೆ ಅಂತ ಹೇಳಿ ನೋಡ್ಲಿಕ್ಕೆ ಬಯಸ್ತೇನೆ. ಬಹುಶಃ ಇದಕ್ಕೆ ಪೂರಕವಾಗಿ ಮೋದಿಯವರು, ಅಮಿತ್ ಶಾ ರವರು, ನಡ್ಡಾರವರು ಏನಾದ್ರೂ ಪ್ರೇರಣೆ ಕೊಟ್ಟಿರಬೇಕು ಅಂತ ಕಾಣುತ್ತೆ. ಹಾಗಾಗಿ ಈ ಪ್ರವೃತ್ತಿಯನ್ನ ಬಿಡದೇ ಇದ್ರೆ ಜನನೇ ಇವರಿಗೆ ಪಾಠ ಕಲಿಸುವಂತ ದಿನಗಳು ದೂರ ಇಲ್ಲ ಅಂತೇಳಿ ನಾ ಭಾವಿಸ್ತೀನಿ.
ಓಕೆ, thank you sir, ಇಷ್ಟೊತ್ತು TV5 ಜೊತೆ ಮಾತನಾಡಿದ್ದಕ್ಕೆ.